ಎಲ್ಲರಿಗೂ ನಮಸ್ಕಾರ. John Louis Memory ಸ್ಕೂಲಿನ ಈ ಒಂದು ಚಿಕ್ಕ ಚರ್ಚೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು ಕಲಿಕೆ ಅಂದ್ರೆ ಲರ್ನಿಂಗ್ ಬಗ್ಗೆ ಕಾಡೋ ಒಂದು ಸಾಮಾನ್ಯ ಸಮಸ್ಯೆ ಬಗ್ಗೆ ಮಾತಾಡೋಣ. ಜೊತೆಗೆ ಅದಕ್ಕೆ ಒಂದು ಆಹಾ ಎನ್ನುವಂತಹ ಸುಂದರವಾದ ಪರಿಹಾರವನ್ನ ಕೂಡ ಕಂಡುಹಿಡಿಯೋಣ.
ಎಷ್ಟೋ ಸಾರಿ ಮಕ್ಕಳು ಅಮ್ಮ, ಸ್ಕೂಲ್ ಅಂದ್ರೇನೆ ಬೋರು, ನಂಗ್ ಓದೋಕೆ ಇಷ್ಟಾನೇ ಇಲ್ಲ ಅಂತ ಹೇಳ್ತಾರೆ ಅಲ್ವಾ? ಆವಾಗ ಪೋಷಕರಿಗೆ ಅವರನ್ನ ಹುರಿದುಂಬಿಸೋದಿದೆಯಲ್ಲ, ಅದು ನಿಜಕ್ಕೂ ಒಂದು ದೊಡ್ಡ ಸವಾಲೇ ಸರಿ. ಹಾಗಾದರೆ ಈ ಸಮಸ್ಯೆಯ ಮೂಲ ಕಾರಣವಾದ್ರೂ ಏನು? ಬನ್ನಿ, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ಯೋಚನೆ ಮಾಡೋಣ.
ಸರಿ, ಈ ಸಮಸ್ಯೆಯನ್ನ ಅರ್ಥ ಮಾಡ್ಕೊಳ್ಳೋಕೆ ನಾನೀಗ ನಿಮ್ಮನ್ನ ಒಂದು ಪುಟ್ಟ ಹಳ್ಳಿಗೆ ಕರ್ಕೊಂಡ್ ಹೋಗ್ತೀನಿ. ಅಲ್ಲಿ ಒಂದು ಸರಳವಾದ ಆದ್ರೆ ತುಂಬಾನೇ ಅರ್ಥಗರ್ಭಿತವಾದ ಕಥೆ ಇದೆ. ಆ ಕಥೆಯಲ್ಲೇ ನಮ್ಮ ಶಿಕ್ಷಣದ ಬಗ್ಗೆ, ಜೀವನವನ್ನ ನೋಡೋ ದೃಷ್ಟಿಕೋನದ ಬಗ್ಗೆ ಒಂದು ಅದ್ಭುತವಾದ ಪಾಠ ಅಡಗಿದೆ.
ಆ ಕಥೆಯಲ್ಲಿ ಒಬ್ಬ ಮೊಮ್ಮಗ ಇದ್ದ. ಅವನಿಗೆ ಪ್ರತಿದಿನ ಸ್ಕೂಲ್ ಅಂದ್ರೆ ಒಂದ್ ದೊಡ್ಡ ತಲೆನೋವು. ಓದೋದು ಅಂದ್ರೆ ಒಂದು ಹೊರೆ, ಪಾಠಗಳು ಅಂದ್ರೆ ಕಷ್ಟ. ಅವನ್ ಪಾಲಿಗೆ ಕಲಿಕೆ ಅನ್ನೋದು ಪ್ರತಿದಿನದ ಒಂದು ಹೋರಾಟವೇ ಆಗಿತ್ತು. ಶಾಲೆಗೆ ಹೋಗೋಕೆ ಹಿಂದೆಟು ಹಾಕ್ತಿದ್ದ. ಇದು ನಮ್ಮಲ್ಲಿ ಎಷ್ಟೋ ಮನೆಗಳಲ್ಲಿ ಕಾಣೋ ದೃಶ್ಯ ಅಲ್ವಾ?
ಸರಿ, ಇಲ್ಲೇ ನೋಡಿ ಅವನ ಅಜ್ಜಿ ಎಂಟ್ರಿ ಕೊಡೋದು. ಅಜ್ಜಿ ಅಡಿಗೆ ಮನೇಲಿ ವಡೆ ಮಾಡೋಕೆ ಅಂತ ಸಿದ್ಧತೆ ಮಾಡ್ಕೊಳ್ತಾ ಇದ್ರು. ಮೊಮ್ಮಗನನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಒಂದು ಬಟ್ಲಲ್ಲಿದ್ದ ಎಣ್ಣೆ ತೋರ್ಸಿ ಕೇಳಿದ್ರು, ಕಂದ, ಈ ಎಣ್ಣೆನ ಕುಡಿತೀಯಾ ಅಂತ.
ಅದಕ್ಕೆ ಆ ಹುಡುಗ ಮುಖ ಸಿಂಡ್ರಿಸ್ಕೊಂಡು, ಛೇ ಛೇ, ಅದನ್ನ ಯಾರ್ ಕುಡಿತಾರೆ ಅಜ್ಜಿ ಅಂತ ಉತ್ತರ ಕೊಟ್ಟ. ನೋಡಿ, ಅವನ ಆ ಸಹಜವಾದ ಪ್ರತಿಕ್ರಿಯೆ ಇದೆಯಲ್ಲ, ಆ ಅಸಹ್ಯದ ಭಾವನೆ, ಅದೇ ಅಜ್ಜಿಯ ಜ್ಞಾನದ ಪಾಠದ ಮೊದಲ ಮೆಟ್ಟಿಲಾಗಿತ್ತು.
ಅಜ್ಜಿ ಸುಮ್ನಾಗ್ಲಿಲ್ಲ. ಮುಂದಕ್ಕೆ ಪಕ್ಕದಲ್ಲೇ ಇದ್ದ ಹಸಿ ಕಡ್ಲೆಬೇಳೆನ ತೋರ್ಸಿ ಕೇಳಿದ್ರು, ಸರಿ, ಹಾಗಾದ್ರೆ ಇದನ್ ತಿಂತೀಯಾ ಅಂತ. ಹಸಿ ಬೇಳೆ! ಯೋಚ್ನೆ ಮಾಡಿ, ಅದೂ ಕೂಡ ಬಾಯಿಗೆ ರುಚಿಸೋ ವಸ್ತು ಅಲ್ಲ. ಅಜ್ಜಿ ನಿಧಾನವಾಗಿ ತನ್ನ ಪಾಠದ ಒಂದೊಂದೇ ಎಳೆಯನ್ನು ಬಿಚ್ಚಿಡ್ತಿದ್ರು.
ಆಮೇಲೆ ಕೊನೆಯದಾಗಿ ಒಂದು ಚಿಟ್ಕೆ ಉಪ್ಪು ತೋರಿಸಿದ್ರು. ಇದನ್ನಷ್ಟೇ ತಿಂತೀಯಾ ಅಂತ ಕೇಳಿದ್ರು. ಬಾರೀ ಉಪ್ಪನ್ನ ತಿನ್ನೋಕೆ ಯಾರಿಗಿಷ್ಟ ಆಗತ್ತೆ ಹೇಳಿ? ಎಣ್ಣೆ, ಬೇಳೆ, ಉಪ್ಪು ಇದೆಲ್ಲ ಏನಿದು ಅಂತ ಹುಡುಗನ್ಗೆ ಗೊಂದಲ. ಆದ್ರೆ ಇಲ್ಲೇ ಇದೆ ನೋಡಿ ಮ್ಯಾಜಿಕ್. ಅಜ್ಜಿ ಏನ್ ಮಾಡಿದ್ರು ಅಂದ್ರೆ, ಆ ಹುಡುಗ ಬೇಡ ಅಂದಿದ್ದ ಎಣ್ಣೆ, ಬೇಳೆ, ಉಪ್ಪು ಎಲ್ಲವನ್ನೂ ಸರಿಯಾದ ಅಳತೆಯಲ್ಲಿ ಬೆರೆಸಿ ಕರಿದು ಬಿಸಿ ಬಿಸಿ ವಡೆ ಮಾಡಿದ್ರು. ಆವಾಗ್ ನೋಡಿ, ಘಮ ಘಮ ಅಂತ ಸುವಾಸನೆ, ಬಾಯಲ್ಲಿಟ್ರೆ ಕರಗುವಷ್ಟು ಮೃದು, ಎಂತಹ ರುಚಿಕರವಾದ ವಡೆ ತಯಾರಾಯ್ತು.
ಆಗ ಅಜ್ಜಿ ಮೊಮ್ಮಗನನ್ನ ಪ್ರೀತಿಯಿಂದ ಹತ್ರ ಕರೆದ್ ಹೇಳಿದ್ರು, ಕಂದ, ನೋಡು, ಈ ರುಚಿಕರವಾದ ವಡೆಗೆ ಆ ಎಣ್ಣೆ, ಬೇಳೆ, ಉಪ್ಪು ಎಲ್ಲವೂ ಬೇಕು. ಅವುಗಳಿಲ್ದೆ ಈ ವಡೆ ಇಲ್ಲ. ಹಾಗೇನೆ ನಿನ್ನ ಜೀವನದಲ್ಲಿ ಯಶಸ್ಸು ಅನ್ನೋ ಸಿಹಿ ಹಣ್ಣು ಬೇಕಂದ್ರೆ ಪಾಠಗಳು, ಪರೀಕ್ಷೆಗಳು, ಪರಿಶ್ರಮ ಅನ್ನೋ ಕಹಿ ಬೇರುಗಳು ಇರ್ಲೇಬೇಕಲ್ವಾ? ಆ ಕ್ಷಣ ಆ ಹುಡುಗನಿಗೆ ಎಲ್ಲವೂ ಸ್ಪಷ್ಟವಾಗಿ ಅರ್ಥವಾಯ್ತು. ಅದೊಂದು ಆಹಾ ಅನ್ಸೋ ಕ್ಷಣ.
ನೋಡಿದ್ರಲ್ಲ, ಎಷ್ಟು ಸುಂದರವಾದ ಕಥೆ! ಈ ಕಥೆ ನಮ್ಗೆ ಕಲ್ಸೋ ಪಾಠ ಇದೆಯಲ್ಲ, ಅದು ಕೇವಲ ವಡೆಗೆ ಅಥವಾ ಆ ಹುಡುಗನಿಗೆ ಮಾತ್ರ ಸೀಮಿತವಲ್ಲ. ಇದು ಜೀವನದ ಪ್ರತಿಯೊಂದು ಹಂತಕ್ಕೂ ಅನ್ವಯಿಸುವ ಒಂದು ಸಾರ್ವಕಾಲಿಕ ಸತ್ಯ. ಹೌದು, ಶಿಕ್ಷಣದ ಬೇರುಗಳು ಅಂದ್ರೆ ಆರಂಭದ ದಿನಗಳು, ಕಷ್ಟಪಟ್ಟು ಓದುವುದು, ಇದೆಲ್ಲ ಕೆಲವೊಮ್ಮೆ ಕಹಿಯಾಗಿ ಕಾಣಿಸಬಹುದು. ಆದ್ರೆ ಒಂದು ಮರಕ್ಕೆ ಬೇರು ಎಷ್ಟು ಮುಖ್ಯವೋ, ನಮ್ಮ ಬೆಳವಣಿಗೆಗೆ ಈ ಕಹಿ ಅನುಭವಗಳು ಅಷ್ಟೇ ಮುಖ್ಯವಾದ ಅಡಿಪಾಯ. ಇಲ್ಲಿ ನೋಡಿ, ಈ ಹೋಲಿಕೆ ಎಲ್ಲವನ್ನೂ ಇನ್ನಷ್ಟು ಸ್ಪಷ್ಟಪಡಿಸುತ್ತೆ. ಒಂದ್ ಕಡೆ ಕಹಿ ಬೇರುಗಳು, ಅಂದ್ರೆ ಪ್ರತಿದಿನದ ಹೋಂವರ್ಕ್, ಕಷ್ಟ ಅನ್ಸೋ ಪರೀಕ್ಷೆಗಳು, ಕೆಲವೊಮ್ಮೆ ಇಷ್ಟವೇ ಆಗದ ಸಬ್ಜೆಕ್ಟ್ಗಳು. ಮತ್ತೊಂದು ಕಡೆ ಸಿಹಿ ಹಣ್ಣುಗಳು, ಅಂದ್ರೆ ಆಳವಾದ ಜ್ಞಾನ, ಅಚಲವಾದ ಆತ್ಮವಿಶ್ವಾಸ ಮತ್ತು ಅದ್ಭುತವಾದ ಭವಿಷ್ಯದ ಯಶಸ್ಸು. ಇವೆರಡಕ್ಕೂ ನೇರವಾದ ಸಂಬಂಧವಿದೆ. ಸರಿ, ಇದೆಲ್ಲ ಕೇಳೋಕೆ ಚೆನ್ನಾಗಿದೆ. ಆದ್ರೆ ಒಂದು ಪ್ರಶ್ನೆ. ಇಷ್ಟು ತಾಳ್ಮೆ, ಇಷ್ಟು ಶ್ರಮ ಬೇಕು ಅನ್ನೋ ಈ ತತ್ವ ಇವತ್ತಿನ ಫಾಸ್ಟ್ ಫಾರ್ವರ್ಡ್ ಜಗತ್ತಿಗೆ, ಇನ್ಸ್ಟಂಟ್ ಜಗತ್ತಿಗೆ ಹೇಗೆ ಸರಿಹೊಂದುತ್ತೆ? ಯಾಕಂದ್ರೆ ನಾವಿವತ್ತು ಇನ್ಸ್ಟೆಂಟ್ ಜಗತ್ತಿನಲ್ಲಿ ಬದುಕ್ತಿದ್ದೇವೆ. ಇನ್ಸ್ಟೆಂಟ್ ಸಾಂಬಾರ್, ಇನ್ಸ್ಟೆಂಟ್ ದೋಸೆ, ಹೀಗೆ ಎಲ್ಲವೂ ತಕ್ಷಣವೇ ಸಿಗ್ಬೇಕು ನಮ್ಗೆ. ಹಾಗಾದ್ರೆ ಯಶಸ್ಸು ಕೂಡ ಇನ್ಸ್ಟೆಂಟಾಗಿ ಸಿಗ್ಬೇಕಾ? ಇಲ್ಲ. ಎಲ್ಲವೂ ತಕ್ಷಣಕ್ಕೆ ಸಿಗ್ಬೇಕು ಅನ್ನೋ ಈ ಜಗತ್ತಿನಲ್ಲಿ ಶಿಕ್ಷಣಕ್ಕೆ ಬೇಕಾದ ತಾಳ್ಮೆ ಅನ್ನೋದು ಒಂದು ದೊಡ್ಡ ಸವಾಲೇ ಸರಿ. ಒಂದು ವಿಷಯವನ್ನ ನಾವೆಲ್ಲರೂ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ನಿಜವಾದ ಕಲಿಕೆ ಅನ್ನೋದು ಇನ್ಸ್ಟೆಂಟ್ ಕಾಫಿ ಥರ ಅಲ್ಲ. ಅದು ಹಂತ ಹಂತವಾಗಿ ಇಟ್ಟಿಗೆಯ ಮೇಲೆ ಇಟ್ಟಿಗೆ ಇಟ್ಟು ಒಂದು ಸುಂದರವಾದ ಕಟ್ಟಡವನ್ನು ಕಟ್ಟಿದ ಹಾಗೆ. ಇದೊಂದು ನಿಧಾನವಾದ, ಆದ್ರೆ ಸುಭದ್ರವಾದ ಪ್ರಯಾಣ. ಹಾಗಾದ್ರೆ ಬನ್ನಿ, ಈ ಕಲಿಕೆಯ ಪ್ರಯಾಣದ ಪರಿವರ್ತಕ ಶಕ್ತಿಯ ಬಗ್ಗೆ ಇನ್ನಷ್ಟು ಮಾತಾಡೋಣ. ಕಷ್ಟಗಳು ಹೇಗೆ ಒಂದು ಸುಂದರವಾದ ಭವಿಷ್ಯವನ್ನು ರೂಪಿಸ್ತವೆ ಅನ್ನೋದನ್ನ ನೋಡೋಣ. ಈ ಉದಾಹರಣೆಯನ್ನ ನೋಡಿ. ಕಾಡಲ್ಲಿ ಬೆಳೆದ ಒಂದು ಸಾಮಾನ್ಯ ಹಸಿ ಬಿದಿರು. ಅದನ್ನ ಕಡಿದು, ಕಾಯಿಸಿ, ಅದಕ್ಕೆ ರಂಧ್ರಗಳನ್ನ ಕೊರೆಯುತ್ತಾರೆ. ಆ ಕಷ್ಟದ ಪ್ರಕ್ರಿಯೆಯ ನಂತರ ಏನಾಗತ್ತೆ ಗೊತ್ತಾ? ಅದು ಸುಮಧುರ ಸಂಗೀತವನ್ನ ನುಡಿಸಬಲ್ಲ ಒಂದು ಸುಂದರ ಕೊಳಲಾಗಿ ರೂಪಾಂತರಗೊಳ್ಳತ್ತೆ. ಇನ್ನೊಂದು ಉದಾಹರಣೆ ತಗೊಳ್ಳೋಣ. ಗಣಿಯಿಂದ ತೆಗೆದ ಕಚ್ಚಾ ಬಂಗಾರ. ಅದಕ್ಕೆ ಯಾವುದೇ ಹೊಳಪು ಇರೋಲ್ಲ, ಆಕರ್ಷಣೆ ಇರೋಲ್ಲ. ಅದನ್ನ ಅತೀ ಹೆಚ್ಚು ಉಷ್ಣತೆಯಲ್ಲಿ ಕರಗಿಸಿ ಶುದ್ಧೀಕರಿಸ್ತಾರೆ. ಆ ಎಲ್ಲಾ ಕಠಿಣ ಪ್ರಕ್ರಿಯೆಯನ್ನ ದಾಟಿದ್ಮೇಲೆ ಅದು ಎಲ್ಲರ ಕಣ್ಮನ ಸೆಳೆಯುವ, ಥಳಥಳ ಹೊಳೆಯುವ ಸುಂದರ ಆಭರಣವಾಗಿ ಬದಲಾಗತ್ತೆ.
ನಿಜ, ಇದೇ ಇವತ್ತಿನ ನಮ್ಮ ಚರ್ಚೆಯ ಸಾರಾಂಶ. ಆ ಸಾಮಾನ್ಯ ಬಿದಿರಿನಲ್ಲಿ ಸುಂದರ ಕೊಳಲನ್ನ ನೋಡ್ಬೇಕು. ಆ ಕಚ್ಚಾ ಬಂಗಾರದಲ್ಲಿ ಭವಿಷ್ಯದ ಆಭರಣವನ್ನ ನೋಡಬೇಕು. ಹಾಗೆಯೇ ಮಕ್ಕಳ ಇವತ್ತಿನ ಸಣ್ಣ ಸಣ್ಣ ಪ್ರಯತ್ನಗಳಲ್ಲಿ ಅವರ ಭವಿಷ್ಯದ ದೊಡ್ಡ ಯಶಸ್ಸನ್ನ ನೋಡೋದೇ ನಮ್ಮೆಲ್ಲರ ಗುರಿಯಾಗ್ಬೇಕು.
ಹಾಗಾದ್ರೆ ಕೊನೆಯದಾಗಿ ನಾವೆಲ್ಲರೂ ನಮ್ಮನ್ನೇ ಕೇಳಿಕೊಳ್ಳಬೇಕಾದ ಒಂದು ಪ್ರಶ್ನೆ: ಮಕ್ಕಳು ಎದುರಿಸುತ್ತಿರುವ ಇವತ್ತಿನ ಈ ಸವಾಲುಗಳ ಮೂಲಕ ನಾವು ಅವರ ಯಾವ ಸುಂದರವಾದ ಭವಿಷ್ಯವನ್ನು ರೂಪಿಸೋಕೆ ಸಹಾಯ ಮಾಡ್ತಿದ್ದೇವೆ?
John Louis Memory ಸ್ಕೂಲ್ನ ಈ ಚರ್ಚೆಯಲ್ಲಿ ನಮ್ಮ ಜೊತೆ ಭಾಗವಹಿಸಿದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಯುವ ಮನಸ್ಸುಗಳಿಗೆ ಸ್ಫೂರ್ತಿ ನೀಡುವ ಇಂತಹ ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ನಮ್ಮ ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಕಲಿಯುತ್ತಾ ಇರಿ, ಬೆಳೆಯುತ್ತಾ ಇರಿ.